ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Sri Sk creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ nakshatra ಉದಯ ಆಗುತ್ತೋ ಅದು ಜನ್ಮ nakshatra ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ.
ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾಯಿರಿ ಹಾಗೂ ಬೆಂಬಲಿಸ್ತಾಯಿರಿ. 10ನೇ nakshatra magha nakshatra. ದಶಾಕಾಲ 7 ವರ್ಷಗಳು. ಇದರ 4 ಪದಗಳು ಸಿಂಹರಾಶಿಯಲ್ಲಿ ಬರ್ತದೆ. ವೃಕ್ಷಸಂಧಿ nakshatra ಇದು, ಜಲತತ್ವ. ಇದರ ಅಕ್ಷರಗಳು ಮ, ಮಿ, ಮು, ಮೆ. ಇದರ ನಾಡಿ ಅಂತ್ಯನಾಡಿ, ಗಣ ರಾಕ್ಷಸ ಗಣ. ಇದು ದಶಾಕಾಲ 7 ವರ್ಷಗಳು ಅಂತಾಗಲೇ ಹೇಳಿದ ಹಾಗೆ. ಮತ್ತು ಸಿಂಹರಾಶಿ, ಅಧಿಪತಿ ಕೇತು. ಇದರ ಚಿಹ್ನೆ ಸಿಂಹಾಸನ, ರಾಯಲ್ ಸಿಂಹಾಸನ. ಆಳುವ ಗ್ರಹ ಕೇತು, ಲಿಂಗ ಹೆಣ್ಣು, ಗಣ ರಾಕ್ಷಸ, ಗುಣ ತಮಸತ್ವ ಅಥವಾ ಸತ್ವ, ದೇವತೆ ಬಂದು ಪಿತೃ, ಪ್ರಾಣಿ ಬಂದು ಗಂಡು ಇಲಿ. 0ರಿಂದ 13 ಡಿಗ್ರಿ ಸಿಂಹರಾಶಿಯಲ್ಲಿ ಬರುವಂಥದ್ದು. ಇದರಲ್ಲಿ ಇರುವಂತಹ, ಅಂದರೆ ಈ ನಕ್ಷತ್ರದ ಅಡಿಯಲ್ಲಿ ಬರುವಂತಹ ಜನರು ಉತ್ತಮ ನಾಯಕತ್ವ ಮತ್ತು ಅಧಿಕಾರ ವಹಿಸಿಕೊಳ್ಳುವಲ್ಲಿ ಏನಂತಂದರೆ ಸದಾ ಮುಂದು, ಮತ್ತು ಅಧಿಕಾರ ಮತ್ತು ಸಂಪತ್ತನ್ನು ಇಷ್ಟಪಡ್ತಾರೆ. ಈ ಒಂದು ವಿಷಯ ಸಾಧಿಸ್ಕೋಬೇಕು ಅಂತ ತುಂಬಾ ಏನಂದರೆ ಕೆಲಸ ಮಾಡ್ತಾರೆ ಮತ್ತು ಅವರಿಗೆ ಮಾನ್ಯತೆಯ ಒಂದು ಅವಶ್ಯಕತೆ ತುಂಬ ಇರ್ತದೆ. ಯಾರು ಇವರ ಕಾಳಜಿಯನ್ನು ವಹಿಸ್ತಾರೋ ಅವರ ಬಗ್ಗೆ ತುಂಬ ನಿಷ್ಠೆ ಇರುತ್ತೆ. ಹೆಚ್ಚಿನ ಸ್ವ ಅಭಿಪ್ರಾಯವನ್ನು ಹೊಂದಿರ್ತಾರೆ ಮತ್ತು ಕೆಲವೊಂದು ಸಲ ಇತರರ ಬಗ್ಗೆ ನಿಷ್ಠುರರಾಗಿರ್ತಾರೆ. ಇದಕ್ಕೆ ಕಾರಣ ಸ್ವ ಅಭಿಪ್ರಾಯ ಹೊಂದಿರೋದೇ ಆಗಿರುತ್ತದೆ. ಈಗೋ ಕ್ಲಾಶಸ್ ಬರ್ತವೆ. ಇವು magha nakshatrada ಒಂದು ವಿಶೇಷತೆಗಳು. ಹಾಗಾದರೆ ಇದು ನೆಗೆಟಿವ್ ಇನ್ಫ್ಲೂಯೆನ್ಸಸ್, ಋಣಾತ್ಮಕತೆ ಅಂಶಗಳನ್ನು ಏನಂತಂದರೆ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಏನು ಮಾಡಬೇಕು? ಯಾವ ವೃಕ್ಷ ಅಂದರೆ ಬರ್ಗಡ್ ಮರ. ಇದು ತುಂಬ ಮಂಗಳಕರ, ಅಂದರೆ ಆಲದ ಮರ. ಈ ರಾಶಿಯ ಜನರು ಇದರ ಬೇರನ್ನು, ಆಲದ ಮರದ ಬೇರನ್ನು 1 ಇಂಚು ಅಥವಾ 2 ಇಂಚು ಅಥವಾ ಅಷ್ಟು ಇಟ್ಕೊಳ್ಬೇಕು. ಆದರೆ ರಾತ್ರಿ ದೂರ ಇರಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಸಮೃದ್ಧಿ ಮತ್ತು ಒಳ್ಳೆಯ ಸಮಯ ಬರುತ್ತೆ. ನಾಯಕತ್ವ ಏನು ಇವರು ಇಷ್ಟಪಡ್ತಾರೆ ಅದು ಏನಂತಂದರೆ ಲಭಿಸುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು magha nakshatrada ವಿಶೇಷ ವಿಚಾರಗಳು ಮತ್ತು ಪರಿಹಾರಗಳು. ಎಲ್ಲರಿಗೂ ಧನ್ಯವಾದಗಳು.